ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯ ಭವತ್ಪ್ರಭುಃ ಭೂತಕೃತ್ ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ಇಂದಿನ ಶ್ಲೋಕ 70ನೇ ಶ್ಲೋಕ. ಕಾಮದೇವ ಕಾಮಪಾಲಃ ಕಾಮೀ ಕಾಂತಕೃತಾಗಮಃ ಅನಿರ್ದೇಶ್ಯ ವಪುಃ ಶ್ರೀಮಾನ್ ಅನಿರ್ದೇಶ ವಪುರ್ವಿಷ್ಣುಃ ವೀರೋನಂತೋ ಧನಂಜಯಃ ಎಂಬುದಾಗಿ. ಈ ಒಂದು ಶ್ಲೋಕದಲ್ಲಿ ಒಟ್ಟು ಪರಮಾತ್ಮನ 10 ನಾಮಗಳ ಚಿಂತನೆ ಎಂಬುದು ಇದೆ. ಅದರಲ್ಲಿ ಮೊದಲ ನಾಮ ಕಾಮದೇವ, ಕಾಮಪಾಲಃ, ಕಾಮಿ, ಕಾಂತಃ ಕೃತಾಗಮಃ, ಅನಿರ್ದೇಶ್ಯ ವಪುಃ ವಿಷ್ಣುಃ ವೀರಃ ಅನಂತಃ ಧನಂಜಯಃ ಎಂಬುದಾಗಿ 10 ನಾಮಗಳು ಈ ಒಂದು ಶ್ಲೋಕದಲ್ಲಿ ಇವೆ. ಅದರಲ್ಲಿ ಮೊದಲ ನಾಮ ಕಾಮದೇವ ಎಂಬುದಾಗಿ. ಕಾಮದೇವ ಶಬ್ದಕ್ಕೆ ಅರ್ಥ ಕಾಮದೇವನಾದಂತಹ ಮನ್ಮಥ. ಆ ಮನ್ಮಥನಲ್ಲಿ ಅಂತರ್ಯಾಮಿಯಾಗಿ ಪರಮಾತ್ಮ ಇದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಕಾಮದೇವ ಎಂಬುದಾಗಿ ಹೆಸರು. ಆ ಕಾಮನಿಗೆ ಮನ್ಮಥ ಎಂಬುದಾಗಿ ಯಾಕೆ ಹೆಸರು ಬಂತು ಅಂತ ಹೇಳಿದ್ರೆ, ನಮ್ಮ ಮನಸ್ಸನ್ನು ಮಥನ ಮಾಡ್ತಾನೆ ಅಂತೆ, ಕೆಡಿಸ್ತಾನೆ ಅಂತ. ನಮ್ಮ ಮನಸ್ಸನ್ನು ಕೆಡಿಸ್ತಾನೆ, ದುಷ್ಟ ಕಾಮನೆಗಳನ್ನು ಕೊಟ್ಟು ನಮ್ಮ ಮನಸ್ಸನ್ನು ಮಥನ ಮಾಡಿ ಕಡೆದು ಮನಸ್ಸನ್ನು ಕೆಡಿಸ್ತಾನೆ. ಹಾಗಾಗಿ ಅವನಿಗೆ ಮನ್ಮಥ, ಮನಸ್ಸನ್ನು ಮಥನ ಮಾಡುವವನು ಅಂತ ಹೆಸರು. ಅಂತಹ ಮನ್ಮಥನಲ್ಲಿ ಪರಮಾತ್ಮ ಅಂತರ್ಯಾಮಿಯಾಗಿ ಇದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಕಾಮದೇವ ಎಂಬುದಾಗಿ ಹೆಸರು. ಇನ್ನು ಕಾಮ ಶಬ್ದಕ್ಕೆ ಸುಂದರ ಎಂಬುದಾಗಿ ಅರ್ಥ ಇದೆ. ಪರಮಾತ್ಮ ಅತ್ಯಂತ ಸುಂದರನಾದಂತಹ ದೇವ. ಹಾಗಾಗಿ ಪರಮಾತ್ಮನಿಗೆ ಕಾಮದೇವ ಎಂಬುದಾಗಿ ಹೆಸರು. ಸುಂದರವಾದಂತಹ ದೇವ ಅದು ಪರಮಾತ್ಮ, ಹಾಗಾಗಿ ಕಾಮದೇವ. ಇನ್ನು ಕಾಮ ಅಂತ ಹೇಳಿದ್ರೆ ಬಯಸಿದ್ದನ್ನು ಪಡೆಯುವುದು. ಪರಮಾತ್ಮ ಬಯಸಿದ ರೂಪವನ್ನು ತಾಳ್ತಾನೆ, ಇಚ್ಛಾರೂಪಿ. ಹಾಗಾಗಿ ಪರಮಾತ್ಮನಿಗೆ ಕಾಮದೇವ ಎಂಬುದಾಗಿ ಹೆಸರು. ಹೀಗೆ ಕಾಮದೇವನಲ್ಲಿ, ಮನ್ಮಥನಲ್ಲಿ ಪರಮಾತ್ಮ ಅಂತರ್ಯಾಮಿಯಾಗಿದ್ದಾನೆ, ಹಾಗಾಗಿ ಕಾಮದೇವ.
ಸುಂದರವಾದಂತಹ ಸ್ವರೂಪ ಅದು ಪರಮಾತ್ಮನದ್ದು, ಹಾಗಾಗಿ ಕಾಮದೇವ. ಮತ್ತು ಬಯಸಿದಂತಹ ರೂಪವನ್ನು ಪಡೆಯುವವನು ಪರಮಾತ್ಮ, ಹಾಗಾಗಿ ಪರಮಾತ್ಮನಿಗೆ ಕಾಮದೇವ ಎಂಬುದಾಗಿ ಹೆಸರು. ಮುಂದಿನ ನಾಮ 656ನೇ ನಾಮ ಕಾಮಪಾಲಹ ಎಂಬುದಾಗಿ. ಕಾಮ ಶಬ್ದಕ್ಕೆ ನಮ್ಮ ಬಯಕೆಗಳು ಅಂತ ಅರ್ಥ. ಕಾಮನೆಗಳು, ಬಯಕೆಗಳು. ಪರಮಾತ್ಮ ನಮ್ಮೆಲ್ಲರ ಕಾಮನೆಗಳನ್ನು ರಕ್ಷಣೆ ಮಾಡುವವನು ಪರಮಾತ್ಮ. ನಮ್ಮೆಲ್ಲರ ಕಾಮನೆಗಳನ್ನು ರಕ್ಷಣೆ ಮಾಡುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಕಾಮಪಾಲಹ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ನಮಗೆ ಆ ಕಾಮನೆಗಳನ್ನು, ಬಯಕೆಗಳನ್ನು ಕೊಡುವವನು ಕೂಡ ಪರಮಾತ್ಮನೇ. ಆ ಕಾಮನೆಗಳನ್ನು ಕೊಡುವವನು ಪರಮಾತ್ಮನೇ, ಅದನ್ನು ಪಾಲನೆ ಮಾಡುವವನು, ರಕ್ಷಣೆ ಮಾಡುವವನು ಪರಮಾತ್ಮನೇ. ಹಾಗಾಗಿ ಪರಮಾತ್ಮನಿಗೆ ಕಾಮ ಪಾಲಹ ಎಂಬುದಾಗಿ ಹೆಸರು. ಮುಂದಿನ ನಾಮ ಕಾಮಿ ಎಂಬುದಾಗಿ. ಕಾಮಿ ಶಬ್ದಕ್ಕೆ ಅರ್ಥ ಕಾಮನಿಗೆ ಒಡೆಯ ಅಂತ. ಮೊದಲ ನಾಮದೇ ಕಾಮದೇವ ಅಂತ ಅರ್ಥ ಇದೆ, ಅದೇ ಅರ್ಥ ಇಲ್ಲೂ. ಕಾಮನಿಗೆ ಒಡೆಯ, ಸ್ವಾಮಿ, ಹಾಗಾಗಿ ಪರಮಾತ್ಮನಿಗೆ ಕಾಮಿ ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮನ ಪ್ರತಿಯೊಂದು ಇಚ್ಛೆಗಳು, ಬಯಕೆಗಳು ಕೂಡ ಅದು ಸತ್ಯವಾಗುತ್ತೆ. ಅಂದ್ರೆ ಪರಮಾತ್ಮ ಏನನ್ನು ಬಯಸ್ತಾನೋ ಅದೆಲ್ಲವೂ ಕೂಡ ಸತ್ಯ ಆಗುತ್ತೆ ಅಂತ. ಯಾಕೆಂದ್ರೆ ನಾವು ಬಯಸಿದ್ದೆಲ್ಲವೂ ಕೂಡ ಸತ್ಯ ಆಗೋದಿಲ್ಲ. ಆದ್ರೆ ಪರಮಾತ್ಮನ ಇಚ್ಛೆ ಹಾಗಲ್ಲ, ಅವನು ಏನೇ ಅನ್ಕೊಳ್ತಾನೋ ಎಲ್ಲವನ್ನು ಕೂಡ ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಕಾಮಿ ಎಂಬುದಾಗಿ. ಕಾಮಿ ಎಂಬುದಾಗಿ. ಅದೇ ರೀತಿಯಾಗಿ ಕಾಮ ಅಂದ್ರೆ ಮನ್ಮಥ ಪರಮಾತ್ಮನಿಗೆ ಮಗನಾಗಿದ್ದಾನೆ ಅಂತ. ಕಾಮ ಇವನಿಗೆ ಮಗನಾಗಿದ್ದಾನೆ, ಹಾಗಾಗಿ ಪರಮಾತ್ಮನಿಗೆ ಕಾಮಿ ಎಂಬುದಾಗಿ ಹೆಸರು. ಹೀಗೆ ಕಾಮನಿಗೆ ಸ್ವಾಮಿಯಾಗಿದ್ದಾನೆ, ಒಡೆಯನಾಗಿದ್ದಾನೆ, ಹಾಗಾಗಿ ಕಾಮಿ. ಪರಮಾತ್ಮನ ಪ್ರತಿಯೊಂದು ಇಚ್ಛೆಗಳು, ಬಯಕೆಗಳು ಅದು ಸತ್ಯವಾಗುತ್ತೆ, ಹಾಗಾಗಿ ಪರಮಾತ್ಮನಿಗೆ ಕಾಮಿ ಎಂಬುದಾಗಿ ಹೆಸರು. ಕಾಮ ಮನ್ಮಥ ಇವನಿಗೆ ಮಗನಾಗಿದ್ದಾನೆ, ಹಾಗಾಗಿ ಪರಮಾತ್ಮನಿಗೆ ಕಾಮಿ ಎಂಬುದಾಗಿ ಹೆಸರು.
ಮುಂದಿನ ನಾಮ ಕಾಂತಃ ಎಂಬುದಾಗಿ. ಈ ನಾಮ ಎರಡನೇ ಸಲ ಬರ್ತಾ ಇದೆ. ಇಲ್ಲಿ ಕಾಂತಃ ಶಬ್ದಕ್ಕೆ ಅರ್ಥ ಅತ್ಯಂತ ಸುಂದರನಾದಂತಹ ವ್ಯಕ್ತಿ ಪರಮಾತ್ಮ ಅಂತ. ಅತ್ಯಂತ ಸುಂದರನಾದಂತಹ ವ್ಯಕ್ತಿ ಪರಮಾತ್ಮ, ಹಾಗಾಗಿ ಪರಮಾತ್ಮನಿಗೆ ಕಾಂತಃ ಎಂಬುದಾಗಿ ಹೆಸರು. ಇನ್ನು ಕ ಎನ್ನುವಂತಹ ಶಬ್ದಕ್ಕೆ ನಾವು ಹಿಂದೆ ಅನೇಕ ಸಲ ನೋಡಿದಂತೆ ಬ್ರಹ್ಮದೇವರು ಅಂತ ಅರ್ಥ ಇದೆ. ಅಂತಹ ಬ್ರಹ್ಮದೇವರಿಗೂ ಅಂತ ಅಂದ್ರೆ ಅಂತ್ಯ ಯಾರಿಂದ, ಸಂಹಾರ ಯಾರಿಂದ? ಪರಮಾತ್ಮನಿಂದ. ಹಾಗಾಗಿ ಪರಮಾತ್ಮನಿಗೆ ಕಾಂತಃ, ಬ್ರಹ್ಮದೇವರಿಗೂ ಅಂತ್ಯವನ್ನು ಕಾಣಿಸುವವನು ಪರಮಾತ್ಮ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಕೃತಾಗಮಃ ಎಂಬುದಾಗಿ. ಕೃತಾಗಮಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ತಾನು ಈ ಒಂದು ಭೂಮಿಯ ಮೇಲೆ ವೇದವ್ಯಾಸ ರೂಪಿಯಾಗಿ ಅವತಾರ ಮಾಡಿ ಅನೇಕ ಗ್ರಂಥಗಳನ್ನು ರಚನೆ ಮಾಡಿ ನಮಗೆ ಕೊಟ್ಟಿದ್ದಾನೆ. ಸ್ಮೃತಿ ಪುರಾಣ ಗ್ರಂಥಗಳು, ಮಹಾಭಾರತ, ಹೀಗೆ ಅನೇಕ ಗ್ರಂಥಗಳನ್ನು ರಚನೆ ಮಾಡಿ ಕೊಟ್ಟಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಕೃತಾಗಮಃ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ಸೃಷ್ಟಿಯ ಪ್ರಾರಂಭ ಕಾಲ, ಸೃಷ್ಟಿಯ ಪ್ರಾರಂಭ ಕಾಲದಲ್ಲಿ ಪರಮಾತ್ಮನ ಮುಖದಿಂದಾಗಿ ಎಲ್ಲ ವೇದಗಳು ಕೂಡ ಹೊರಗಡೆ ಬರ್ತವೆ. ಅರ್ಥಾತ್ ಚತುರ್ಮುಖ ಬ್ರಹ್ಮದೇವರಿಗೆ ಪರಮಾತ್ಮ ಮೊದಲು ಎಲ್ಲ ವೇದಗಳನ್ನು ಕೂಡ ಉಪದೇಶ ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಕೃತಾಗಮಃ, ಯಾರಿಂದ ಸಕಲ ವೇದಗಳು ಹೊರಗಡೆ ಬಂದವೋ, ಎಲ್ಲ ಆಗಮಗಳು ಹೊರಗಡೆ ಬಂದವೋ ಅವನು ಕೃತಾಗಮಃ. ಎಲ್ಲ ವೇದಗಳನ್ನು ಉಪದೇಶ ಮಾಡಿದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಕೃತಾಗಮಃ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ ಕೃತ ಅಗಮಃ ಅಂತ. ಅಂದ್ರೆ ನಾವು ಪರಮಾತ್ಮನನ್ನು ಎಷ್ಟು ಚಿಂತನೆ ಮಾಡಿದರೂ ಕೂಡ, ಕೃತ ಅಂತ ಹೇಳಿದ್ರೆ ಚಿಂತನೆ ಮಾಡುವುದು, ಅವನು ಪರಮಾತ್ಮನ ಕುರಿತು ಪೂಜೆ ಮಾಡುವುದು, ಚಿಂತನೆ ಮಾಡೋದು, ಧ್ಯಾನ ಮಾಡೋದು, ಹೀಗೆ ಪರಮಾತ್ಮನನ್ನು ಎಷ್ಟು ಚಿಂತನೆ ಮಾಡಿದರೂ ಕೂಡ ಅವನು ಅಗಮಃ, ಅವನನ್ನು ಸಂಪೂರ್ಣವಾಗಿ ತಿಳಿಯಲಿಕ್ಕೆ ಸಾಧ್ಯ ಇಲ್ಲ, ಹೊಂದಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಪರಮಾತ್ಮನಿಗೆ ಕೃತ ಅಗಮಃ ಕೃತಾಗಮಃ ಎಂಬುದಾಗಿ ಹೆಸರು. ಪರಮಾತ್ಮನನ್ನು ಧ್ಯಾನ ಮಾಡಿದರೆ, ಮನಸ್ಸಿನ ಚಿಂತನೆ ಮಾಡಿದರೆ ಸಂಪೂರ್ಣವಾಗಿ ಅವನ ಬಗ್ಗೆ ತಿಳಿಯಲಿಕ್ಕೆ ಸಾಧ್ಯ ಇಲ್ಲ.
ಹಾಗಾಗಿ ಪರಮಾತ್ಮನಿಗೆ ಕೃತಾಗಮಃ ಎಂಬುದಾಗಿ ಹೆಸರು. ಹೀಗೆ ಆ ಪರಮಾತ್ಮನಿಂದಾಗಿ ಎಲ್ಲ ವೇದಗಳು ಹೊರಗಡೆ ಬಂದವು, ಉಪದೇಶ ಮಾಡಿದ. ಹಾಗಾಗಿ ಪರಮಾತ್ಮನಿಗೆ ಕೃತಾಗಮಃ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ಮನಸ್ಸಿನಲ್ಲಿ ಅವನನ್ನು ಎಷ್ಟು ಚಿಂತನೆ ಮಾಡಿದರೂ ಸಮಗ್ರವಾಗಿ ತಿಳಿಯಲಿಕ್ಕೆ ಸಾಧ್ಯ ಇಲ್ಲ ಪರಮಾತ್ಮನನ್ನು. ಹಾಗಾಗಿ ಪರಮಾತ್ಮನಿಗೆ ಕೃತಾಗಮಃ ಎಂಬುದಾಗಿ ಹೆಸರು. ಇನ್ನು 660ನೇ ನಾಮ ಅನಿರ್ದೇಶ್ಯ ವಪುಹು ಎಂಬುದಾಗಿ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಂದ್ರೆ ಮೊದಲು ನಿರ್ದೇಶ ಅಂದ್ರೆ ಏನ್ ತಿಳ್ಕೊಳ್ಬೇಕು. ನಿರ್ದೇಶ ಅಂತ ಹೇಳಿದ್ರೆ ಇದು ಇದೇ ರೀತಿಯಾಗಿ ಇದೆ, ಇದು ಈ ರೀತಿಯಾಗಿದೆ, ಇದರ ಸ್ವರೂಪ ಇತ್ತು, ಇದರ ಗುಣಗಳಿಷ್ಟು ಎಂಬುದಾಗಿ ಯಾವುದಾದರೂ ಒಂದು ವಸ್ತುವಿನ ಬಗ್ಗೆ ಅಥವಾ ವ್ಯಕ್ತಿಯ ಬಗ್ಗೆ ನಾವು ಕರಾರುವಾಕ್ಕಾಗಿ ಹೇಳೋದು ಅಂತ ಹೇಳಿದ್ರೆ ಅದಕ್ಕೆ ನಿರ್ದೇಶ ಮಾಡುವುದು ಅಂತ ಹೇಳ್ತಾರೆ. ಆದರೆ ಪರಮಾತ್ಮನ ಬಗ್ಗೆ ಕರಾರುವಾಕ್ಕಾಗಿ ಹೀಗೇ ಇದ್ದಾನೆ, ಇಷ್ಟೇ ಗುಣಗಳಿವೆ ಎಂಬುದಾಗಿ ನಿರ್ದೇಶ ಮಾಡಿ ಹೇಳಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಹಾಗಾಗಿ ಪರಮಾತ್ಮನಿಗೆ ಅನಿರ್ದೇಶ್ಯ ವಪುಹು ಎಂಬುದಾಗಿ ಹೆಸರು. ಪರಮಾತ್ಮನ ಶರೀರವನ್ನು, ಸ್ವರೂಪವನ್ನು ಸಮಗ್ರವಾಗಿ ತಿಳಿಯಲಿಕ್ಕೆ, ಹೇಳಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಹಾಗಾಗಿ ಪರಮಾತ್ಮನಿಗೆ ಅನಿರ್ದೇಶ್ಯ ವಪುಹು ಎಂಬುದಾಗಿ ಹೆಸರು. ಮುಂದಿನ ನಾಮ ವಿಷ್ಣುಹು ಎಂಬುದಾಗಿ. ಈ ವಿಷ್ಣುಹು ಎನ್ನುವಂತಹ ನಾಮ ಒಟ್ಟು ಈಗ ಮೂರನೇ ಬಾರಿ ಬರ್ತಾ ಇದೆ. ಇಲ್ಲಿ ವಿಷ್ಣುಹು ಎನ್ನುವಂತಹ ಶಬ್ದಕ್ಕೆ ಅರ್ಥ ಎಲ್ಲ ಕಡೆಯೂ ಕೂಡ ವ್ಯಾಪಿಸಿದವನು, ಎಲ್ಲ ಕಡೆ ವ್ಯಾಪಿಸಿದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ವಿಷ್ಣುಹು ಎಂಬುದಾಗಿ ಹೆಸರು. ಎಲ್ಲದರ ಒಳಗಡೆ ಪ್ರವೇಶ ಮಾಡಿದವನು. ನಾವು ಕೇಳುವಂತೆ ಅಂತರ್ ಬಹಿಶ್ಚ ತತ್ಸರ್ವಂ ಅಂತ ಎಲ್ಲದರ ಒಳಗಡೆಯೂ ಪರಮಾತ್ಮನ ಸನ್ನಿಧಾನ ಇರುತ್ತೆ, ಎಲ್ಲದರ ಹೊರಗೂ ಪರಮಾತ್ಮ ಇದ್ದಾನೆ. ಹಾಗಾಗಿ ಎಲ್ಲವನ್ನು ಕೂಡ ವಿಶತಿ, ಎಲ್ಲದರ ಒಳಗಡೆನೂ ಪರಮಾತ್ಮ ಪ್ರವೇಶ ಮಾಡಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ವಿಷ್ಣು ಎಂಬುದಾಗಿ ಹೆಸರು. ಇನ್ನು ವಿ ಅನ್ನುವಂತಹ ಧಾತುವಿಗೆ ವಿ ಪ್ರೇರಣೆ ಅಂತ ಅರ್ಥ ಇದೆ. ಎಲ್ಲರನ್ನು ಪ್ರೇರಣೆ ಮಾಡುವುದು, ಒಳಗಿಂದ ಪ್ರೇರಕ ಶಕ್ತಿ. ಇಡೀ ಜಗತ್ತನ್ನು ಪರಮಾತ್ಮ ಪ್ರೇರಣೆ ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ವಿಷ್ಣು ಎಂಬುದಾಗಿ ಹೆಸರು. ಹೀಗೆ ಎಲ್ಲದರ ಒಳಗಡೆ ಪರಮಾತ್ಮ ತನ್ನ ಸನ್ನಿಧಾನವನ್ನು ಇಟ್ಟಿದ್ದಾನೆ, ಹಾಗಾಗಿ ವಿಷ್ಣು. ಎಲ್ಲ ಕಡೆ ವ್ಯಾಪಿಸಿಕೊಂಡಿದ್ದಾನೆ, ಹಾಗಾಗಿ ಪರಮಾತ್ಮನಿಗೆ ವಿಷ್ಣು. ಎಲ್ಲವನ್ನು ಕೂಡ ಪ್ರೇರಣೆ ಮಾಡ್ತಾನೆ, ಹಾಗಾಗಿ ಪರಮಾತ್ಮನಿಗೆ ವಿಷ್ಣು ಎಂಬುದಾಗಿ ಹೆಸರು. ಇನ್ನು 662ನೇ ನಾಮ ವೀರಹ ಎಂಬುದಾಗಿ. ಈ ವೀರಹ ಎನ್ನುವಂತಹ ನಾಮ ಮೂರನೇ ಬಾರಿ ಬರ್ತಾ ಇದೆ. ಇಲ್ಲಿ ವೀರಹ ಶಬ್ದಕ್ಕೆ ಅರ್ಥ ಒಂದು ಪ್ರಧಾನ ಅರ್ಥ ಮಹಾಪರಾಕ್ರಮಶಾಲಿ, ಅದು ಒಂದು ಅರ್ಥ. ಇನ್ನೊಂದು ಅರ್ಥ ಈ ಅಂತ ಹೇಳಿದ್ರೆ ಇಚ್ಛೆ, ರ ಅಂತ ಹೇಳಿದ್ರೆ ಆನಂದ. ಈ ಅಂತ ಹೇಳಿದ್ರೆ ಇಚ್ಛೆ, ರ ಅಂತ ಹೇಳಿದ್ರೆ ರಮಣ, ಅರ್ಥಾತ್ ಆನಂದ. ವಿಶಿಷ್ಟವಾದಂತಹ ಇಚ್ಛೆ ಮತ್ತು ಆನಂದ ಎಂಬುದು ನಮಗೆ ಪರಮಾತ್ಮನ ಅನುಗ್ರಹದಿಂದಾಗಿ ಬರುತ್ತೆ. ಹಾಗಾಗಿ ಪರಮಾತ್ಮನಿಗೆ ವೀರಹ ಎಂಬುದಾಗಿ ಹೆಸರು. ಪರಮಾತ್ಮನ ಅನುಗ್ರಹದಿಂದಾಗಿ ಉತ್ತಮ ಇಚ್ಛೆ, ಅರ್ಥಾತ್ ಒಳ್ಳೆಯ ಕಾರ್ಯಗಳನ್ನು ಮಾಡಬೇಕು, ಅಧ್ಯಯನ ಮಾಡಬೇಕು, ಜಪ ಮಾಡಬೇಕು, ತಪ ಮಾಡಬೇಕು, ಯಾತ್ರೆ ಮಾಡಬೇಕು, ದಾನ ಮಾಡಬೇಕು, ಹೀಗೆ ಅನೇಕ ವಿಧವಾದಂತಹ ಒಳ್ಳೆಯ ಇಚ್ಛೆಗಳು, ಒಳ್ಳೆಯ ಕಾಮನೆಗಳು ಅದು ಪರಮಾತ್ಮನಿಂದಾಗಿ ಬರುತ್ತೆ. ಹಾಗಾಗಿ ಪರಮಾತ್ಮನಿಗೆ ವೀರಹ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ ವಿ ಇ ರಹ ಅಂತ ಮಾಡ್ಕೊಳ್ಬೇಕು. ಅಂದ್ರೆ ಈ ಅಂತ ಹೇಳಿದ್ರೆ ಲಕ್ಷ್ಮೀದೇವಿ. ನಾವು ಶ್ರೀ ಸೂಕ್ತದಲ್ಲಿ ಕೇಳುವಂತೆ ತಾಂ ಪದ್ಮಿನೀಂ ಈಂ ಶರಣಮಹಂ ಪ್ರಪದ್ಯೆ ಅಂತ ಹೇಳ್ತಾರೆ ಅಲ್ಲಿ. ಈಂ ಅಂತ ಹೇಳಿದ್ರೆ ಲಕ್ಷ್ಮೀದೇವಿ. ಆ ಲಕ್ಷ್ಮೀದೇವಿಗೆ ರಹ ಅಂದ್ರೆ ರಮಣ, ಯಾರು? ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ವೀರಹ, ವಿಶೇಷವಾಗಿ ಲಕ್ಷ್ಮೀದೇವಿಗೆ ಪತಿ ರಮಣ ಅದು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ವೀರಹ ಎಂಬುದಾಗಿ ಹೆಸರು. ಇನ್ನು ವೀತರಾಗತ್ವಾತ್ ವೀರಹ, ಪರಮಾತ್ಮನಿಗೆ ಯಾವುದೇ ರೀತಿಯಾದಂತಹ ರಾಗ ದ್ವೇಷಾದಿಗಳು ಇಲ್ಲ, ಒಬ್ಬರ ಮೇಲೆ ಪ್ರೀತಿ ಒಬ್ಬರ ಮೇಲೆ ದ್ವೇಷ ಅಂತ ಇಲ್ಲ. ಹಾಗಾಗಿ ಪರಮಾತ್ಮನಿಗೆ ವೀರಹ. ಯಾರು ವೀತರಾಗನು, ಯಾರಲ್ಲಿ ರಾಗ ಎಂಬುದು ಇಲ್ಲವೋ ಅವನು ವೀತರಾಗ ಅರ್ಥಾತ್ ವೀರ. ಹೀಗೆ ಪರಮಾತ್ಮ ವೀರಹ ಅಂತ ಕರೆಸ್ಕೊಳ್ತಾನೆ. ಮಹಾಪರಾಕ್ರಮಶಾಲಿ ಆಗಿದ್ದಾನೆ ಪರಮಾತ್ಮ, ಹಾಗಾಗಿ ವೀರಹ. ಎಲ್ಲದರ ಒಳಗಡೆ ಪರಮಾತ್ಮ ಅಲ್ಲ. ಇನ್ನು ಪರಮಾತ್ಮನ ಅನುಗ್ರಹದಿಂದಾಗಿ ನಮಗೆ ಉತ್ತಮವಾದಂತಹ ಇಚ್ಛೆ, ಒಳ್ಳೆಯ ಇಚ್ಛೆ ಮತ್ತು ಆನಂದ ಎಂಬುದು ಸಿಗುತ್ತೆ. ಹಾಗಾಗಿ ಪರಮಾತ್ಮನಿಗೆ ವೀರಹ ಎಂಬುದಾಗಿ ಹೆಸರು. ವಿಶೇಷವಾಗಿ ಪರಮಾತ್ಮ ಲಕ್ಷ್ಮೀದೇವಿಯ ಪತಿಯಾಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ವೀರಹ ಎಂಬುದಾಗಿ ಹೆಸರು. ಮತ್ತು ವೀತರಾಗಃ, ಪರಮಾತ್ಮನಲ್ಲಿ ರಾಗ ಎಂಬುದು ಇಲ್ಲ. ಹಾಗಾಗಿ ಪರಮಾತ್ಮನಿಗೆ ವೀರಹ ಎಂಬುದಾಗಿ ಹೆಸರು. ಮುಂದಿನ ನಾಮ ಅನಂತಹ ಎಂಬುದಾಗಿ. ಅಂತಹ ಅಂತ ಹೇಳಿದ್ರೆ ಕೊನೆ, ಒಂದು ಲಿಮಿಟ್ ಅಂತ. ಯಾರಿಗೆ ಅಂತ್ಯ ಇಲ್ಲವೋ ಅವನು ಅನಂತ ಪರಮಾತ್ಮ. ಪರಮಾತ್ಮನಿಗೆ ಅಂತ್ಯ ಎಂಬುದು ಇಲ್ಲ, ಕೊನೆ ಎಂಬುದು ಇಲ್ಲ. ಹಾಗಾಗಿ ಪರಮಾತ್ಮನಿಗೆ ಅನಂತಹ ಎಂಬುದಾಗಿ ಹೆಸರು. ಆ ಅನಂತತ್ವ ಅನೇಕ ರೀತಿ ಇದೆ. ಪರಮಾತ್ಮನಿಗೆ ಕಾಲತಃ ಅನಂತ ಅವನು. ಅದೇ ರೀತಿಯಾಗಿ ದೇಶತಃ ಅನಂತ, ಅರ್ಥಾತ್ ಈ ಸ್ಥಳದಲ್ಲಿ ಪರಮಾತ್ಮ ಇದ್ದಾನೆ, ಈ ಸ್ಥಳದಲ್ಲಿ ಪರಮಾತ್ಮ ಇಲ್ಲ ಅಂತ ಹೇಳಿಕ್ ಬರೋದಿಲ್ಲ. ಎಲ್ಲ ಕಡೆ ವ್ಯಾಪಿಸಿಕೊಂಡು ಪರಮಾತ್ಮ ಇದ್ದಾನೆ, ಹಾಗಾಗಿ ಅನಂತಹ. ಪರಮಾತ್ಮನ ಗುಣಗಳು ಅನಂತ, ಕೌಂಟ್ಲೆಸ್. ಹಾಗಾಗಿ ಪರಮಾತ್ಮ ಅನಂತ. ಅನಂತ ಶಕ್ತಿ, ಅನಂತ ಜ್ಞಾನ, ಹೀಗೆ ಪರಮಾತ್ಮನಲ್ಲಿ ಇರುವಂತಹ ಪ್ರತಿಯೊಂದೂ ಕೂಡ ಅನಂತ. ಹಾಗಾಗಿ ಪರಮಾತ್ಮನಿಗೆ ಅನಂತಹ ಎಂಬುದಾಗಿ ಹೆಸರು. ಇನ್ನು ವಿಶೇಷವಾಗಿ ಅನಂತನಲ್ಲಿ, ಶೇಷನಲ್ಲಿ ಪರಮಾತ್ಮ ಅಂತರ್ಯಾಮಿಯಾಗಿ ಇದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಅನಂತಹ ಎಂಬುದಾಗಿ ಹೆಸರು. ಇನ್ನು ಅನಂತವಾದಂತಹ ಸುಖ ನಮಗೆ ಸಿಗಬೇಕು ಅಂತ ಹೇಳಿದ್ರೆ ಪರಮಾತ್ಮನ ಅನುಗ್ರಹ ಬೇಕು. ಅನಂತವಾದಂತಹ ಸುಖ ಅಂತ ಹೇಳಿದ್ರೆ ಮೋಕ್ಷ. ಮೋಕ್ಷದ ಸುಖಕ್ಕೆ ಆದಿ ಇರುತ್ತೆ, ಸ್ಟಾರ್ಟಿಂಗ್ ಇರುತ್ತೆ, ಆದರೆ ಅಂತ್ಯ ಇರೋದಿಲ್ಲ. ಒಮ್ಮೆ ಮೋಕ್ಷಕ್ಕೆ ಹೋದರೆ ಮತ್ತೆ ಪುನರಾವೃತ್ತಿ, ಹಿಂದೆ ಬರುವುದು ಅಂತ ಇಲ್ಲ. ಹೀಗೆ ಅನಂತ, ಕೊನೆಯಿಲ್ಲದೆ ಇರುವಂತಹ ಸುಖ ಎಂಬುದು, ಅಂದ್ರೆ ಮೋಕ್ಷ ಎಂಬುದು ನಮಗೆ ಪರಮಾತ್ಮನ ಅನುಗ್ರಹದಿಂದಾಗಿ ಸಿಗುತ್ತೆ. ಹಾಗಾಗಿ ಪರಮಾತ್ಮನಿಗೆ ಅನಂತಹ ಎಂಬುದಾಗಿ ಹೆಸರು. ಮತ್ತೆ ಮುಂದೆ ಇನ್ನೊಂದ್ಸಲ ಈ ನಾಮ ಬರುತ್ತೆ, ಆವಾಗ ಇನ್ನೂ ಹೆಚ್ಚಿನ ಅರ್ಥಗಳನ್ನು ನೋಡಬಹುದು. ಕೊನೆಯ ನಾಮ ಧನಂಜಯ ಎಂಬುದಾಗಿ. ಧನ ಅಂತ ಹೇಳಿದ್ರೆ ಸಂಪತ್ತು, ಸಂಪತ್ತನ್ನು ಗೆದ್ದವನು, ಅರ್ಥಾತ್ ಲಕ್ಷ್ಮೀದೇವಿಯ ಪತಿಯಾಗಿದ್ದಾನೆ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಧನಂಜಯ ಎಂಬುದಾಗಿ ಹೆಸರು. ಇನ್ನು ಧನಂಜಯ ಗತಃ, ಧನಂಜಯ ಅಂತ ಪ್ರಸಿದ್ಧವಾಗಿ ಅರ್ಜುನನಿಗೆ ಹೆಸರು. ಆ ಅರ್ಜುನನಲ್ಲಿ ಪರಮಾತ್ಮ ಅಂತರ್ಯಾಮಿಯಾಗಿ ಇದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಧನಂಜಯ ಎಂಬುದಾಗಿ ಹೆಸರು.
ಹೀಗೆ ಕಾಮದೇವ, ಕಾಮಪಾಲಃ, ಕಾಮಿ, ಕಾಂತಃ, ಕೃತಾಗಮಃ, ಅನಿರ್ದೇಶ್ಯ ವಪುಃ, ವಿಷ್ಣು, ವೀರಃ, ಅನಂತಃ, ಧನಂಜಯ ಎಂಬುದಾಗಿ ಈ ಒಂದು 70ನೇ ಶ್ಲೋಕದಲ್ಲಿ 10 ನಾಮಗಳ ಚಿಂತನೆ ಎಂಬುದು ಇದೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.